ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ.
ಮಿಸ್ಸಸ್ ಇವತ್ತು ಬರ್ತ್ಡೇ ಐತ್ರಿ. ವ್ಯೂವರ್ಸ್ ಎಲ್ಲರೂ ವಿಶ್ ಮಾಡ್ರಿ.
ಹಾಂ, ಸೊ ಇವತ್ತು ನನ್ನ ಬರ್ತಡೇ ವ್ಲಾಗ್ ಹೊಸ ಮೊಬೈಲ್ ಒಳಗೆ ಮಾಡಕ್ಕಂತೀನಿ ನೋಡ್ರಿ.
ಮತ್ತೆ
ಸೊ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೀವಿ. ಸೊ ಇನ್ನೂ ಎಲ್ಲ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಆಲ್ರೆಡಿ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ಯಾರ. ಹೊಸ ಮೊಬೈಲ್ ಒಳಗೆ ಫಸ್ಟ್ ವ್ಲಾಗ್ ಮಾಡಕ್ಕಂತೀನಿ, ಅದು ನನ್ನ ಬರ್ತಡೇ ವ್ಲಾಗು.
ಹಿಡಿ. ಇದು ಟೇಸ್ಟ್ ನೋಡಿ, ಹಿಡಿ, ಕೈ ಹಿಡಿ.
ಯವ್ವ, ಇಷ್ಟು ನೀನೇನ?
ಹಿಡಿ. ಸುಡ್ತತಿ ಸುಡ್ತತಿ, ಅದಕ್ಕೆ ಹೇಳಿದೆ.
ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಸೊ ಫಸ್ಟ್ ವ್ಲಾಗ್ ಮಾಡಕ್ಕಂತೀನಿ ಹೊಸ ಮೊಬೈಲ್ ಒಳಗೆ. ಮೊಬೈಲ್ ಕ್ಲಾರಿಟಿ ಎಲ್ಲ ಹೆಂಗೈತಿ ಏನು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ನನ್ನ ಬರ್ತಡೇ ಇರೋದ್ರಿಂದ ನೋಡ್ತಿರುವಂಥ ವ್ಯೂವರ್ಸು ಎಲ್ಲರೂ ವಿಶ್ ಮಾಡಿರಿ, ಬ್ಲೆಸ್ ಮಾಡಿರಿ, ನಿಮ್ಮ ಬ್ಲೆಸ್ಸಿಂಗ್ಸ್ನ ತಿಳಿಸ್ರಿ.
ನಿಂದು ಬರ್ತ್ಡೇ ಐತಿಲ್ಲ, ನಾನು ಏನು ಕುಡಿಸ್ತೀನಿ, ಪಟ ಪಟ ಕುಡಿಬೇಕು.
ಹಾಂ, ಏನು ಸುಡು ಸುಡ್ದ ಕುಡ್ದಾಕ ಬಂದು ಕುಡಿಬೇಕ ನಾನು? ಹಾಂ, ನೋಡಿ.
ಮತ್ತೆ?
ಹ್ಞೂ, ಸೊ ನೋಡ್ರಿ, ಹಸ್ಬೆಂಡ್ ಏನು ಮಾಡಕಂತೀರಿ?
ಶಾವಿಗೆ ಪಾಯಸ.
ಬೆಳಗ್ಗೆ ಎದ್ದು ಕೂಡಲೇ ನೋಡ್ರಿ, ಕಿಚನ್ ಒಳಗೆ ಅವ್ರು ನಳಪಾಕನ ಸ್ಟಾರ್ಟ್ ಮಾಡಿಬಿಟ್ರೆ ಇವತ್ತು. ನನ್ನ ಬರ್ಡೇ ಇರೋದ್ರಿಂದ ಅವ್ರದ ಇವತ್ತು ಫುಲ್ಲು.
ಶಾವಿಗೆ ಪಾಯಸ. ಇದಕ್ಕೆ ಹಾಲು ಹಾಕಿ, ಇದಕ್ಕೆ ಹಾಲು ಹಾಕಿಬಿಟ್ರೆ ಆಯಿತು, ಎಲ್ಲ ರೆಡಿ ಆಗೈತಿ.
ಹಾಂ, ಸೊ ಪಾಯಸ ಮಾಡಕತ್ತಾರ. ಅದು ಬೆಲ್ಲ ಹಾಕಿ ಶಾವಿಗೆ ಪಾಯಸ ಮಾಡಕಂತಾರ, ನನ್ನ ಬರ್ಡೇ ಸ್ಪೆಷಲ್ ಅಂತಂದು. ಆ್ಯಕ್ಚುಲಿ ಸಕ್ಕರೆ ಹಾಕಿದ್ರೇನ?
ಸಕ್ಕರೆ ತಿನ್ಬಾರ್ದಲ್ಲ, ಅದಕ್ಕೆ ಬೆಲ್ಲ ಹಾಕಿದ್ದೀನಿ ನೋಡಿ.
ಹಾಂ,
ಈಗ ಸಕ್ಕರೆ ರೇಟು ಎಲ್ಲ ಕಮ್ಮಿ ಆಗೈತಿ. ಇದು ಬೆಲ್ಲದ ರೇಟು ಹೈ ಆಗೈತಿ.
ಕಮ್ಮಿ ಆಗೈತಿ, ಎಲ್ಲ ಉಲ್ಟಾ ಆಗೈತಿ, ಈಗ ಉಲ್ಟಾ ಪಲ್ಟಾ ಆಗೈತಿ. ಹ್ಞೂ ಹ್ಞೂ ಕಮ್ಮಿ ಇತ್ತು, ಜಾಸ್ತಿ ಇತ್ತು.
ಅವಾಗ ನಾವು ಸಣ್ಣವರಿದ್ದಾಗ ಬೆಲ್ಲದ ರೇಟ್ ಕಮ್ಮಿ ಇತ್ತು, ಸಕ್ಕರೆ ರೇಟು ಜಾಸ್ತಿ ಇತ್ತು.
ಹ್ಞೂ,
ಅವಾಗ ಶ್ರೀಮಂತರು ತಿಂತಿದ್ರು ಬೆಲ್ಲ, ಸಕ್ಕರೆ ಅಂತ ಅಂತಿದ್ರು, ಬಡವರು ಬೆಲ್ಲ ತಿಂತಿದ್ರು.
ಸಕ್ಕರೆ ಅಂತಿದ್ರು.
ಈಗ ಉಲ್ಟಾ ಆಗೈತಿ.
ಹಾಂ, ಈಗ ಉಲ್ಟಾ ಆಗೈತಿ. ಸೊ ಇದ ನೋಡ್ರಿ, ಕಾಲಚಕ್ರ ತಿರ್ಗೋದು ಅಂದ್ರೆ ಇದ. ಸೊ ನಾವು ಸಣ್ಣರಿದ್ದಾಗೂ ಹಂಗೆ ಸೇಮ್, ಸಕ್ಕರೆ ರೇಟನ್ನು ಜಾಸ್ತಿ ಇತ್ತು. ಸಕ್ಕರೆ ಯಾರು ತಿಂತಾರ ಅವರು ಶ್ರೀಮಂತ, ರಿಚ್ ಫ್ಯಾಮ್ಲಿ ಅಂಥೇಳಿ. ಸೊ ಇವಾಗ ಅದೇನಂತಾರ, ಕರಿಬೆಲ್ಲ, ಇನ್ನೊಂದು ಕರಿಬೆಲ್ಲ. ಏ ಕರಿಬೆಲ್ಲ, ಅವ್ರೇನೋ ಅವ್ರ ಮನ್ಯಾಗ ಕರಿಬೆಲ್ಲ ಈ ಕರಿಬೆಲ್ಲ ತಿಂತಾರ ಅವರು, ಕರಿಬೆಲ್ಲ ಹಾಕ್ಯಾರ ಅಡಿಗೆ ಅಂತಿದ್ರು.
ಹೌದು,
ಈಗ ಅದ ಅದ
ಅದ ಕರಿ ಬೆಲ್ಲನ 80-100 ರೂಪಾಯಿ ಆಗೈತಿ.
ಇದು ಹೊಸ ಮೊಬೈಲ್ ಒಳಗೆ ಸ್ವಲ್ಪ ಜಾಸ್ತಿ ವಾಯ್ಸ್ ಜೋರಾಗಿ ಕೇಳತ್ತಂತೇಳಿ ಅನ್ಸಕತೈತಿ ನನಗೆ ಯಾಕೋ. ಸೊ ನೀವು ಹೇಳ್ರಿ ಹೆಂಗೆ ಬರಾಕತೈತಿ. ನನ್ನ ಮೊಬೈಲ್ ಒಳಗಂತೂ ಹಂಗೆ ಬರಾಕಂತೈತಿ. ಎಡಿಟ್ ಮಾಡಿ ಯೂಟ್ಯೂಬ್ ಹಾಕಿಂದ. ಸೊ ಇನ್ನೊಬ್ಬರು ಮೊಬೈಲ್ ಒಳಗೆ ಚೆಕ್ ಮಾಡಬೇಕು ಹೆಂಗೆ ಬರುತ್ತಾ ಅಂತ. ಎಸ್ ಫ್ರೆಂಡ್ಸ್, ನೋಡ್ರಿ, ಹಸ್ಬೆಂಡ್ ಮಾಡಿರೋ ಬೆಲ್ಲದ ಶಾವಿಗೆ ಪಾಯಸ ರೆಡಿ ಐತಿ ನೋಡ್ರಿ. ಸೊ ಈ ರೀತಿಯಾಗಿ ಐತಿ. ನಾನಂತೂ ಒಮ್ಮೆ ಮಾಡಿಲ್ಲಪ್ಪ, ಒಮ್ಮೆನ ಮಾಡಿದ್ದೆ, ಟ್ರೈ ಮಾಡಿದ್ದೆ. ಸೊ ಹಾಲು ಒಡೆದ್ಬಿಟ್ಟಿದ್ದು, ಅವಾಗಿಂದ ಮತ್ತೆ ಬೆಲ್ಲ ಹಾಕಿ.
ಹಾಲು ಹೊಡೆದವನ ಹೊಡೆದವನ್ ನೋಡು.
ಅವಕ್ಕೆ ಫೋನ್ ಹಚ್ಚಿತ್ತಲ್ಲ,
ನೋಡ, ನಾನು ಮನ ಮಾಡಿದ್ದಿಲ್ಲ ನೋಡದ ನೋಡು.
ಇನ್ನೇನು ಮಾಡಿಸ್ತಿದ್ದೆ, ಅವ್ವ ಹೇಳಿಲ್ಲ ಅಂದಿದ್ರ. ಆ ಪೂರ ಆರಿಂದ ಹಾಲು ಹಾಕ್ಬೇಕಂದ್ಲಲ್ಲ, ಇನ್ನೂ ಹಾಕ್ತೀಯಾ?
ಒಂದಿಷ್ಟು ಹಾಕಿ ತಗೋ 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 ತಗೋ.
ಅಷ್ಟು ಹಾಕ್ಬಿಡ ಅವನ್ನ.
ಮೊಸರಿಗೆ ಬೇಕು.
ನೋಡ್ರಿ, ನನ್ನ ಬರ್ಡೇ ಸ್ಪೆಷಲ್ ಏನು ಮಾಡ್ಯಾರ ಹಸ್ಬೆಂಡ್.
ಬಾಸುಮತಿ ರೈಸ್ ಅನ್ನ ಮಾಡಿದ್ದೀನಿ ನೋಡ್ರಿ.
ಅನ್ನ ಮಾಡಿದ್ದೀನಿ ನೋಡ್ರಿ. ಭಾಳ ಮಿಕ್ಸ್ ಮಾಡಿ ಅಗಳಗಳು ಇದು ಹೊಡಿತಾವು.
ಹ್ಞೂ.
ನಿಜ ಬಿಡ್ತೈತೆ ಮತ್ತೆ. ಸೊ ಹೆಂಗಾಗೈತೆ ಅಂತ ಟೇಸ್ಟ್ ಮಾಡೋಣಂತ ಈಗ.
ಕಿಚಡಿ.
ಎಸ್, ಬರ್ರಿ ಫ್ರೆಂಡ್ಸ್, ಈಗ ಹಸ್ಬೆಂಡ್ ಮಾಡಿರೋ ಶಾವಿಗೆ ಪಾಯಸ ಹೆಂಗಾಗೈತಿ ಟೇಸ್ಟ್. ಬೆಲ್ಲ ಹಾಕಿ ಮಾಡ್ಯಾರ. ಹಸ್ಬೆಂಡ್ ಆಲ್ರೆಡಿ ತಿಂದಾರ ಈಗ. ಚಲೋ ಆಗೈತೆ ಅಂದಾರ. ಹೆಂಗಾಗೈತಿ? ಚಲೋ ಆಗೈತಿ.
ಹಂಗೈತೆ ನೋಡು. Wish happy birthday.
Thank you. Second time wish ಮಾಡಕತ್ತಾರ ಅವ್ರು. ಬೆಳಗ್ಗೆನ ಮಾಡ್ಯಾರ.
ಹ್ಞೂ.
ಸೊ ಇವತ್ತಂತೂ ಬರ್ಡೇ ಅಲ್ಲ. ಹ್ಞೂ ಸರಿ. ಹ್ಞೂ, ಹಂಗಾಕರ ಬಿಡ್ತೀನಿ ಒಂದಿಂಟ.
<laughs>
ಹ್ಞೂ.
ಚಲೋ ಆಗೈತೆ.
ಹ್ಞೂ.
ನಾ ಚಲೋ ಆಗಿಲ್ಲ ಅಂತ ಮಾಡಿದ್ದೆ.
ಮತ್ತೆ ಚಲೋ ಆಗೈತೆ ಅಂದೆಲ್ಲ ಮತ್ತೆ ನೀನು.
ನನಗೆ ಐತ್ರಿ ಅದು.
ಹ್ಞೂ, ರಿಯಲಿ ಚೆನ್ನಾಗೈತಿ. ನಾನು ಮಾಡೋದಾಗಿದ್ರೆ ಸಕ್ಕರೆ ಹಾಕಿ ಮಾಡ್ತಿದ್ದೆ.
ಹ್ಞೂ, ಸಕ್ಕರೆ ಹಾಕ್ತೈತಿ. ಸಕ್ಕರೆ ತಿನ್ನಬಾರ್ದಲ್ಲ, ಅದಕ್ಕೆ ಬೆಲ್ಲ ಹಾಕೈತಿ.
ಹ್ಞೂ, ಹೆಲ್ದಿ ಶಾವಿಗೆ ಪಾಯಸ ಮಾಡ್ಯಾರ ನೋಡ್ರಿ. ಇಷ್ಟೊತ್ತು ಎಲ್ಲರೂ ಬರ್ತಾರೆ ಅಲ್ಲ ಇವತ್ತು. ಸೊ ಫೋನ್ಯಾಗ ಫೋನು, ಫೋನ್ಯಾಗ ಫೋನು, ಫೋನ್ಯಾಗ ಮಾತಾಡಿದ್ದ ಮಾತಾಡಿದ. ಸೊ ಹಂಗಾಗಿ ಸ್ವಲ್ಪ ಬರ್ತಡೇನ ಸ್ವಲ್ಪ ಲೇಟನ ಆಗ್ತೈತೆ ಅಂತಂದು ಹೇಳ್ಬೋದು. ನೋಡಿ, ನೀನು ನಿಂತಿಯಲ್ಲ ಅಲ್ಲಿ ಸ್ವಲ್ಪ ಕಪ್ಪು ಬರಾಕತೈತಿ ಅಲ್ಲ.
ಹ್ಞೂ. ಹ್ಞೂ.
ಈಗ ನೋಡಿ ವೈಟ್ ಬಂತು.
ವೈಟ್ ಬಂತು. ಅದು ಸೆಟ್ಟಿಂಗ್ ಐತೆ ಅದಕ್ಕೆ ಕ್ಯಾಮ್ರಾಕ.
ಏನಾಯ್ತೋ ಏನೋ, ಈ ಫೋನ್ ಬಗ್ಗೆ ಇನ್ನೂ ತಿಳ್ಕೊಳ್ಳೋದು ಭಾಳ ಐತಿ ಫ್ರೆಂಡ್ಸ್.
ಹ್ಞೂ. ಈಗ ಚಲೋ ಐತೆ ನೋಡಿ ಸದ್ದ.
ಈ ಸದ್ದ ಚಲೋ ಐತಿ, ಹಿಂಗಿರ್ಬೇಕು ಒಟ್ಟ.
ಅಲ್ಲ, ಅದು ತಾನೇ ಸೆಟ್ಟಿಂಗ್ ಮಾಡ್ಕೊಳತ್ತೆ.
ಹ್ಞೂ.
ಅವ್ರು ಹೇಳ್ಯಾರಲ್ಲ, ಕ್ಯಾಮ್ರಾ ಸೆಟ್ಟಿಂಗ್ ಐತ್ರಿ, ತನ್ನಷ್ಟು ತಾನೇ ಆಗುತ್ತೆ ಅಂತೇಳಿ.
ಹ್ಞೂ, ನಾ ಏನಂತೀನಿ, ಒಮ್ಮೆ ಬೆಳಗೋದು.
ಹ್ಞೂ.
ಈಗ ಹಳೆ ಫೋನು ಒಮ್ಮೆ ಬೆಳಗೋದು, ಒಮ್ಮೆ ಕಪ್ಪಾಗೋದು, ಒಮ್ಮೆ ಬೆಳಗೋದು, ಕಪ್ಪಾಗೋದು.
ಹ್ಞೂ.
ಮತ್ತು ಇದು 50,000 ರೂಪಾಯಿ ಕೊಟ್ಟು ತೊಗೊಂಡಿರ್ತಿಲ್ಲ.
ಹ್ಞೂ ಹ್ಞೂ.
ಮತ್ತು ಇದು ಹಂಗಾದ್ರೆ ನೋಡಿ ಇಲ್ಲಿ ಮತ್ತೆ ಕಪ್ಪಾತಿ ಈಗ ನಿನ್ನ ಸೈಡ್.
ಇಲ್ಲ, ನೋಡು ಮತ್ತೆ ಹತ್ತ ಬರುತ್ತೆ.
ಹಂಗ. ಈಗ ಚಲೋ ಬಂದು ನೋಡಿ ಸ್ವಲ್ಪ. ಈಗ ಹಿಂಗೆ ಆಗ್ಬಾರ್ದು, ಹಂಗೆ ಹಿಂಗೆ ಆದ್ರೆ ನಂಗೆ ಇಷ್ಟ ಆಗಲ್ಲ ನನಗೆ.
ಇಲ್ಲ ಇಲ್ಲ, ಅದು ತನ್ನಷ್ಟು ತಾನೇ ಸೆಟ್ಟಿಂಗ್ ಆಗತ್ತೆ.
ಹಾಂ, ಏನು ಸುಮ್ಮನೆ 30,000 ರೂಪಾಯಿ ಫೋನ ತೊಗೊಂಡ್ಬಿಡ್ಬೇಕಿತ್ತು. 50,000 ರೂಪಾಯಿ ನಂಗೆ ತುಟ್ಟಿ ಅನ್ಸಕತ್ತಿದ್ದು. ಹ್ಞೂ,
ಆಯಿತು, ಊಟ ಮಾಡು.
ಇಲ್ಲಾಂದ್ರೆ ಸುಳ್ಳು ಐಫೋನಾರು ತೊಗೋಬೇಕಿತ್ತು.
ಇಲ್ಲಿ ಹೊರಗೆ.
ಹ್ಞೂ, ಬರೋಬ್ರಿ. ಇದು ಮೋಟೋ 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 ಅಂತ ಮೋಟೋ ಕೊಡ್ಸ್ಯಾರ ನೋಡ್ರಿ ಹಸ್ಬೆಂಡು. ಅದು ಈ ವರ್ಷದ ಬಿಗ್ಗೆಸ್ಟ್ ಗಿಫ್ಟ್ ಅಂತಂದು ಹೇಳ್ಬೋದು. ಸೊ ಇಷ್ಟು ವರ್ಷದಲ್ಲಿ ಇದು ಬಿಗ್ಗೆಸ್ಟ್ ಗಿಫ್ಟ್ ಅಂತಂದು ಹೇಳ್ಬೋದು ನನಗೆ ಹಸ್ಬೆಂಡ್ ಕೊಟ್ಟಿರೋದು.
ಮಾಂಗಲ್ಯ ಚೈನು, ನೆಕ್ಲೆಸ್ ಅದೆಲ್ಲ ಕೊಟ್ರ. ಅದು ಅದರ ಬರ್ಡೇಗೆ ಅಂತೇಳಿ ಹಿಂಗೆ ಕೊಟ್ಟಿಲ್ಲ. ಬರ್ಡೇಗೆ ಅಂತ ಸ್ಪೆಷಲಾಗಿ ಗಿಫ್ಟ್ ಕೊಟ್ಟಿದ್ದು ಅಂತಂದ್ರೆ ಇದು ಮೊದಲನೇ ಗಿಫ್ಟ್ ನೋಡ್ರಿ. ಸೊ ಬರೀ ದೇವಸ್ಥಾನಕ್ಕೆ ಹೋಗಬೇಕು, ರೆಡಿ ಆಗ್ತೀನಿ. ಈಗ ನೋಡ್ರಿ, ದೇವಸ್ಥಾನಕ್ಕೆ ಹೋಗಕ್ಕಂತೇಳಿ ರೆಡಿ ಹಾಕಂತೀನಿ. ಸೊ ರೆಡಿಯಾಗಿ ಫುಲ್ ಔಟ್ಫಿಟ್ ತೋರಿಸ್ತೀನಂತ. ಈಗ ನೈಲ್ ಪಾಲಿಶ್ ಹಾಕ್ಕೊಂಡ್ರಾಯ್ತು ಅಂಥೇಳಿ ಹಾಕ್ಕೊಳಕಂತೀನಿ. ಯಾವಾಗ ಹಾಕ್ಕೊಂಡಿದ್ದು ಅಂತಂದ್ರೆ ನೈಲ್ ಪಾಲಿಶು ತಂಗಿನ ಅವ್ರ ಗಂಡನ ಮನೆಗೆ ಏನು ಕಳ್ಸಕ್ಕೆ ಹೋಗಿದ್ನಲ್ಲ ಫ್ರೆಂಡ್ಸ್, ಸೊ ಅವಾಗ ಹಾಕ್ಕೊಂಡಿದ್ದು ನೋಡ್ರಿ. ಫ್ರೆಂಡ್ಸ್ ನೋಡ್ರಿ, ನೈಲ್ ಪಾಲಿಶ್ ಹಾಕ್ಕೊಂಡೆ. ಸೊ ನೋಡ್ತಾ ಇರ್ಬೋದು, ಇದೊಂದು ಕೈಗೆ ಅಷ್ಟು ಹಾಕ್ಕೊಂಡೇನಿ, ಈ ಕೈಗೇನು ಬೇಡ. ಸೊ ಊಟ ಮಾಡ್ತೀವಲ್ಲ ಹಾಗಾಗಿ. ಎಸ್ ಫ್ರೆಂಡ್ಸ್ ನೋಡ್ರಿ, ಈಗ ರೆಡಿ ಅದ. ಸೊ ನೋಡ್ತಾ ಇರ್ಬೋದು, ಇವತ್ತಿನ ಬರ್ತಡೇ ಔಟ್ಫಿಟ್ ಈ ರೀತಿ ಐತಿ ನೋಡ್ರಿ. ಗ್ರೇ ಕಲರ್ ಡ್ರೆಸ್ಸು ಚೆನ್ನಾಗೈತಿ ಒಂದು ರೀತಿ, ಬಟ್ ಸ್ಲೀವ್ ಯಾಕೋ ಅಷ್ಟೊಂದು ಯಾಕೋ ಸರಿ ಅನಿಸೋದು. ಅಂದ್ರೆ ಡಬಲ್ ಸ್ಲೀವ್ ಕೊಟ್ಟಿದ್ದಾರೆ ನೋಡ್ರಿ. ಇದು ಬಟರ್ಫ್ಲೈ ಸ್ಲೀವು ಕೊಟ್ರೆ ಆ್ಯಂಡ್ 3/4 ಸ್ಲೀವ್ನು ಕೊಟ್ಟಾರ. ಸೊ ಹೆಂಗೆ ಕಾಣಕತ್ತೀನಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಪರವಾಗಿಲ್ಲ, ಚೆನ್ನಾಗೈತಿ ಅಂತೇಳಿ ಅನಿಸ್ತೈತಿ. ಸೊ ಇವತ್ತು ಬರ್ತಡೇಗನ ಈ ಡ್ರೆಸ್ ವೇರ್ ಮಾಡಿದ್ರಾಯ್ತು ಅಂತೇಳಿ ವೇರ್ ಮಾಡಿ ನೋಡ್ರಿ. ಸಿಂಪಲಾಗಿ ರೆಡಿ ಆಗೀನಿ. ಸೊ ಬರ್ರಿ ಹೋಗೋಣ ಅಂತ. ಹಸ್ಬೆಂಡ್ದು ವೀಕ್ಲಿ ಆಫ್ ಇವತ್ತು. ಸೊ ನನ್ನ ಬರ್ಡೇ ದಿನ ಅವ್ರದ್ದು ಹಾಲಿಡೇ ಐತಿ, ಚಲೋ ಆಯಿತು. ಸೊ ಈ ಡ್ರೆಸ್ ಯಾವಾಗ ತೊಗೊಂಡಿದ್ದು ಅಂತಂದ್ರೆ, ರೆಗ್ಯುಲರಾಗಿ ವ್ಲಾಗ್ ನೋಡ್ಕೊಂತಿರೋರಿಗೆ ನೆನಪಿರ್ಬೋದು ಅಂತ ಅನ್ಕೊತೀನಿ. ತಂಗಿ ಬಂದಿದ್ಲಲ್ಲ, ಸಣ್ಣ ತಂಗಿ, ಗಣೇಶ ಹಬ್ಬ ಆಗಿಂದನ ಕರ್ಕೊಂಡು ಬಂದಿದ್ದೆ ತಂಗಿನ. ಸೊ ಅವಾಗ ತಂಗಿಗೆ ಶಾಪಿಂಗ್ ಮಾಡೋ ಟೈಮ್ನಾಗ ಈ ಡ್ರೆಸ್ ನೋಡಿದೆ, ಚೆನ್ನಾಗಿ ಅನಿಸ್ತು ಅಂತೇಳಿ ತಗೊಂಡೆ ನೋಡಿರಿ. ಬರ್ತಡೇಗ ಅಂತೇಳಿ ನೆನ್ನೆ ತೊಗೋಬೇಕು ಅಂತೇಳಿ ಅಂದ್ಕೊಂಡೆ ಡ್ರೆಸ್. ಸೊ ಸರ್ಚ್ ಮಾಡಿದೆ, ನನಗೆ ಇಷ್ಟ ಆಗೋ ಥರ ಯಾವ ಡ್ರೆಸ್ಸನ್ನು ಸಿಗಲಿಲ್ಲ. ಒಂದು ಡ್ರೆಸ್ಸು ಟಾಪು ತೊಗೋಬೇಕು ಅಂತೇಳಿ ತೊಗೊಂಡಿದ್ರೆ ಸಿಗ್ತಿತ್ತು. ಆಲ್ರೆಡಿ ಒಂದಲ್ಲ ಎರಡಲ್ಲ ಅಂತ 5 ಪ್ಯಾಂಟ್ ಅದಾವು. ಸೊ 5 ಪ್ಯಾಂಟಿಗೆ ಮ್ಯಾಚಿಂಗ್ ಟಾಪ್ ತೊಗೊಳಕಂತೇಳಿ ಹೋದೆ. ಸೊ ಹಂಗಾಗಿ ಸಿಗಲಿಲ್ಲ ನೋಡ್ರಿ. ಸೊ ನೆಕ್ಸ್ಟ್ ಯಾವಾಗಾದ್ರೂ ತೊಗೊಂಡ್ರಾಯ್ತು ಅಂತೇಳಿ ಅಷ್ಟೇ ಬಿಟ್ಟು ಬಂದೆ. ಹೆಂಗಿದ್ರು ಇದೊಂದು ಹೊಸ ಡ್ರೆಸ್ ಐತಲ್ಲ, ಇದನ್ನ ಬರ್ತಡೇ ವೇರ್ ಮಾಡಿದ್ರಾಯ್ತು ಅಂತೇಳಿ ವೇರ್ ಮಾಡೀನಿ. ಹೆಂಗೆ ಕಾಣಕತ್ತೀನಿ ಅಂತಂದು ಹೇಳ್ರಿ. ಸೊ ಬರ್ರಿ ಹೋಗೋಣ ಅಂತ. ಸೊ ಔಟ್ಫಿಟ್ ಈ ರೀತಿ ಐತಿ ನೋಡ್ರಿ. ಸೊ ನನಗಂತೂ ಇಷ್ಟ ಆಯಿತು. ಎಸ್ ನೋಡ್ರಿ, ಹಸ್ಬೆಂಡ್ ಹೊರಗೆ ಹೋಗಿದ್ರು, ಈಗ ಬಂದ್ರೆ. ಇನ್ನು ಯಾವ ರೆಡಿ ಆಗ್ತೀರಿ?
ಸದ್ಯ ರೆಡಿ ಆಗ್ತೀನಿ ಈಗ.
ಸೊ ನಾನಂತೂ ಈಗ ರೆಡಿ ಆಗೀನಿ. ಹಸ್ಬೆಂಡ ನೋಡ್ರಿ ರೆಡಿ ಆಗಿಲ್ಲ, ನಾನು ರೆಡಿ ಮಾಡಿಸಿ ಅವ್ರು ಕುಂತಾರ ಆರಾಮ್ಸೆ. ಬರ್ರಿ, ಪಟ ಪಟ ರೆಡಿ ಆಗಿ ಬರ್ರಿ. ಅವ್ರೇನು ಪ್ಯಾಂಟು ಮತ್ತು ಶರ್ಟ್ ಹಾಕೊಂಡ್ರೆ ಮುಗೀತು ಅವ್ರದ್ದು. ಸೊ ನಮ್ದು ಹಂಗಲ್ಲ.
ಈ ಡ್ರೆಸ್ ನನಗೆ ನಿಜ ಚಲೋ ಕಾಣವಲ್ದೇನೋ ಅಂಥೇಳಿ ಅನ್ನಿಸ್ತು. ವೇರ್ ಮಾಡಬೇಕಾದ್ರೆ, ತೊಗೋಬೇಕಾದ್ರೆ ಚಲೋ ಅಂಥೇಳಿ ಅನ್ನಿಸ್ತು. ಬಟ್ ಬರ್ಡೇ ದಿನ ವೇರ್ ಮಾಡಬೇಕಾದ್ರೆ ಯಾಕೋ ಚಲೋ ಇಲ್ಲೇನೋ ಅಂಥೇಳಿ ಅನ್ನಿಸ್ತು ನೋಡ್ರಿ. ಇವಾಗ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡಕ್ಕಂತೀನಿ ಎಷ್ಟು ಮಸ್ತ್ ಕಾಣಕಂತೈತಿ, ಒಂದು ಒಳ್ಳೆ ಲುಕ್ ಕ್ರಿಯೇಟ್ ಆಗೈತೆ ಅಂತಂದು ಹೇಳ್ಬೋದು. ಸೊ ಇವಾಗ ನೋಡಿ ಖುಷಿ ಆಯಿತು. ವೇರ್ ಮಾಡಿದ ಕೂಡಲೇ ಬಟ್ ಹಂಗೆ ಅನ್ನಿಸ್ತು. ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ಹೊತ್ತಾದ್ಮ್ಯಾಗ ನನಗೆ ಚಲೋ ಕಾಣಕಂತೈತೆ ಅಂತೇಳಿ ಫೀಲ್ ಆಯಿತು ನೋಡಿರಿ. ಎಸ್, ಈಗ ನೋಡಿರಿ ದೇವಸ್ಥಾನಕ್ಕೆ ಬಂದೀನಿ. ಸೊ ದುರ್ಗಾದೇವಿ ದೇವಸ್ಥಾನಕ್ಕೆ ನಾನು ರೆಗ್ಯುಲರಾಗಿ ಇದೇ ದೇವಸ್ಥಾನಕ್ಕೆ ನಾ ಬರೋದು. ಬೆಳಗಾವಿಗೆ ಬಂದಾಗಿಂದ ಹೆಚ್ಚಾಗಿ ಬಂದಿರೋದು ಅಂತಂದ್ರೆ ಇದೇ ದೇವಸ್ಥಾನಕ್ಕೆ. ಮನ್ಯಾಗ ಏನಾದರೂ ಸ್ಪೆಷಲ್ ಡೇ, ಯಾರಾದರೂ ಬರ್ತಡೇ, ಹಿಂಗೆ ವೆಡ್ಡಿಂಗ್ ಆ್ಯನಿವರ್ಸರಿ, ಫೆಸ್ಟಿವಲ್, ಸೊ ಹಿಂಗೆಲ್ಲ ಇದ್ರೆ ಇದೇ ದೇವಸ್ಥಾನಕ್ಕೆ ನಾನು ಬಂದಿರ್ತೀನಿ.
ಈ ಶೇಂಗಾ ಪಾಯಸ ಬೇಕಾ, ಇದು ಬೇಕಾ? ಏನಿದು? ನೂಡಲ್ಸ.
ನೋಡ್ರಿ, ಈಗ ನಮ್ಮ ಅರವಿಂದ್ ಸ್ಕೂಲಿಂದ ಬಂದ.
ನೋಡಿ, ಸಾಕ ಸಾಕ.
ಏನು ಅರವಿಂದ್ ಅದು? ಅರವಿಂದ್, ಏನದು ಇನ್ನೊಮ್ಮೆ ಹೇಳು. ನೂಡಲ್ಸ್. ಇಲ್ಲಿ ತೋರ್ಸ್ ಒಂದಿಟ್ಟು ನೂಡಲ್ಸ್ ವ್ಯೂವರ್ಸಿಗೂ. ನೋಡ್ರಿ, ನೂಡಲ್ಸ್ ನೋಡ್ರಿ ಇಲ್ಲಿ.
ನೋಡ್ರಿ.
ನೂಡಲ್ಸ್ ಅರವಿಂದ್ ಇದು ನೋಡ್ರಿ. ಇದು ನಮ್ಮ ಅರವಿಂದ್ ಪ್ರಕಾರ ಇವತ್ತು ನೂಡಲ್ಸ್ ನೂಡಲ್ಸ್ ಅಂತ ಅನ್ಕೊಂಡ್ಬಿಟ್ಟನ. ನೂಡಲ್ಸ್ ಅಲ್ಲ ಅರವಿಂದ್ ಅದ.
ನೂಡಲ್ಸ್ ಅಲ್ಲದ.
ಬಾಸುಮತಿ ರೈಸ್ ಅದ. ಬಾಸುಮತಿ ಅಕ್ಕಿಲ್ಲ ಮಾಡೈತಿ ಇವತ್ತ. ಸಬ್ಬಸ್ಗಿ ರೈಸ್, ಸಬ್ಬಸ್ಗಿ ಸೊಪ್ಪಿನ ರೈಸ್. ನೂಡಲ್ಸ್ ಅಂತ ಅನ್ಕೊಂಡ್ಬಿಟ್ಟ ನೋಡ್ರಿ.
ನೂಡಲ್ಸ್ ಅಂತೇಳಿ ಚಲೋ ಆಗೈತಂತ.
ಆಗಲಿಲ್ಲ, ನೂಡಲ್ಸ್ ನೂಡಲ್ಸ್ ಅನ್ನಕತ್ತಾನ.
ಹೌದು.
ಅಯ್ಯೋ, ರೆಡಿ ಆಗ ಹೇಳಂತ ನೋಡಕ್ಕೆ ಏನ್ ಚಂದ ಕೇಳ್ತಾಳ. ಇವತ್ತೇನ್ ಸ್ಪೆಷಲ್? ಹೆಂಗೈತೆ ಡ್ರೆಸ್ ಅನ್ನೈತೆ?
ಚಲೋ ಐತಿ.
ಚಲೋ ಐತಿ.
ಕಟ್ ಮಾಡ್ಕೊಂಡಿಲ್ಲ.
ಇಲ್ಲ, ಕಟ್ ಮಾಡ್ಕೊಂಡಿಲ್ಲ. ಕಟ್ ಮಾಡ್ಕೊಂಡು ಲುಕ್ಕ ಹೋಗುತ್ತದ. ಕಟ್ ಮಾಡ್ಕೊಂಡು ಲುಕ್ ಇರಲ್ಲ ಡ್ರೆಸ್. ಹೆಂಗೈತ್ ಪುಟ್ಟ ಪಾಯಸ?
ಚಲೋ ಐತಿ, ಬಟ್ ಇದಕ್ಕೆ ಸಕ್ಕರೆ ಹಾಕ್ತಾರ.
ನಿಮ್ಮ ಪಪ್ಪ ಮಾಡ್ಯಾನ, ಬೆಲ್ಲ ಹಾಕಿ ಮಾಡ್ಯಾನ. ಸಕ್ಕರೆ ಹಾಕ್ಯನ ಮಾಡ್ತಿದ್ದೆ ನಾ ಮಾಡ್ದಿದ್ರ. ರೆಡಿ?
ರೆಡಿ.
ಸರಿ ನೋಡ್ರಿ, ಹಸ್ಬೆಂಡ್ ರೆಡಿ ಆದ್ರೆ ಹಿಂಗೆ ಬರ್ತಿ. ಇನ್ಶರ್ಟ್ ಮಾಡಲ್ಲ?
ಇನ್ಶರ್ಟ್ ಬೆಲ್ಟ್ ಸಿಗೋಲ್ಲ.
ಎಲ್ಲಿಟ್ಟಾರೋ?
ಒಂದು ಊರಾಗ ಬಿಟ್ಟು ಬಂದೆ. ಒಂದು ಇಲ್ಲೇ.
ಇನ್ನೊಂದು ಇರ್ಬೇಕಲ್ಲ.
ಇನ್ನೊಂದು ಐತಿ, ಸಿಗೋಲ್ಲ ಅದು.
ಸೋಕೇಶ್ ನೋಡ್ತಾರದು ಫ್ರೆಂಡ್ಸ್, ಅಲ್ಲಿ ಗಣೇಶ ಅನ್ಸ್ಯಾರ. ಸ್ವಲ್ಪ ಅಲ್ಲಿ ಚೆನ್ನಾಗಿ ಕಾಣಕತೈತೆ ನೋಡ್ರಿ. ಈಗ ಒಂದು ಏನೋ ಒಂದ್ ರೀತಿ ಕಳೆ ಬಂದ ರೀತಿ ಆಗತೈತಿ. ಟೀಚರ್ ಮ್ಯಾಗ ಅನ್ಸಿದ್ರೆ ಟೀಚರ್ ಮ್ಯಾಗ ಬೇಡ ಅಂತೇಳಿ. ಸೊ ಇಲ್ಲಿ ಸೋಕೇಶ್ ಒಳಗೆ ಅನ್ವಿತ ಅನ್ಸ್ಯಾಳ ನಿನ್ನೆ. ಸೊ ಬರೀ ಈಗ ಅರುಣ್ನ ಟ್ಯೂಷನ್ ಕಳಿಸಿ, ಸೊ ಅಲ್ಲೇ ಹೊರಗೆ ಹೋಗೋಣ ಅಂತ. ಎಸ್ ಫ್ರೆಂಡ್ಸ್, ಈಗ ಅರವಿನ ಟ್ಯೂಷನ್ಗೆ ಡ್ರಾಪ್ ಮಾಡಿ ನಾನು ಮತ್ತು ಹಸ್ಬೆಂಡ್ ಈಗ ಹೊರಗೆ ತಿರುಗಾಡ್ಕೊಂಡು ಬರಕಂತೇಳಿ ಹೊಂಟೇವಿ. ಅನ್ವಿತನ ತಮ್ಮ ಹೋಗಿ ಕಳಿಸ್ಬಿಟ್ಟು ಬರ್ತಾನೆ ಟ್ಯೂಷನ್ಗೆ. ಸೊ ಆಕಿಂದೇನೋ ಟೈಮ್ ಆಗಿರಲಿಲ್ಲ. ಆ್ಯಕ್ಚುಲಿ ಅವ್ರಿಗೆ ಹೇಳಿಲ್ಲ, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತಂದು ಹೇಳಿವಿ. ಬೆಳಗಾವಿಂದ ಇತ್ತಾಗ ಮತ್ತೆ ಮಳೆ ಜಾಸ್ತಿ.
ಮಸ್ತ್ ಐತ್ ಮಾತ್ರ ಇಲ್ಲಿ view. ಎತ್ತುಗಳು ಹೊಂಟಾವ. ನಾನು ಎಲ್ಲಿ ಇದಾವ ಎತ್ತುಗಳು ಅಂತೀನಿ ನಾನು.
ಟ್ರ್ಯಾಕ್ಟರ್ ಎರಡು ಎತ್ತಿನ ಕಮಟ ಮಾಡ್ತಾರೆ.
ಹಾ, ಎರಡು ಎತ್ತಿಂದ ಕಮ್ತ. ಎರಡು ಎತ್ತು ಎಷ್ಟು ಕೆಲಸ ಮಾಡ್ತಾ ಟ್ರ್ಯಾಕ್ಟರ್?
ಇನ್ನು ಅದಕ್ಕಿಂತ ಹೆಚ್ಚ.
ಹಾ ಹಾ. ಇಲ್ಲಿ ಯಾವ ಕಡೆ ಹೋಗುದು ಈಗ? ಅಲ್ಲಿ ಹೊಂಟಾರ ನೋಡು ಸ್ಕೂಲ್ ಹುಡುಗರು.
ಅಲ್ಲಿ ಮ್ಯಾಲೆ ಗುಡಿ ಹೋಗಿದ್ರು ಅವ್ರು.
ಅಲ್ಲಿ ಕೇಳ್ಬೇಕು ಅವ್ರನ್ನ. ಹಾ, ರೋಡ್ ಏನ್ ಹಿಂಗೈತಲ್ಲ ಇಲ್ಲಿ, ಯಾರು ಮಂದಿನ ಕಾಣವಲ್ರ. ಹಾ, ಹಗರಕ ಬಿಡು, ಹಗರ್ ಹಗರ್ ನೀರ್ ಕಾಣಕತ್ತಾವ.
ಡ್ಯಾಮಿಗೆ ಬಂದೇವು. ಡ್ಯಾಮಿಗೆ ಬಂದ್ವಿ, ಡ್ಯಾಮಿಗೆ ಡ್ಯಾಮಿಗೆ ಡ್ಯಾಮ್.
ಇವಾಗ ಒಂದಿಬ್ರು ಕಾಣಿಸಿದ್ರು ನೋಡು. ಇದೇನು ಡ್ಯಾಮ್?
ಇಲ್ಲೇ ಗಾರ್ಡನ್.
ಇಲ್ಲೇನೈತ್ ಮತ್ ನೋಡು ಅಂತ ಇಷ್ಟ ಡ್ಯಾಮ್ ನೋಡ್ಕೊಂಡು ಹೋಗುದನ? ಹೊಸ ಐತೆ ನೀರಿದು.
ಇಷ್ಟ ನೀರಿಗೆ ಹಿಂಗ್ ಮಾಡ್ತೀನಿ.
ಹಾ.
ಆಲ್ಮಟ್ಟಿ ನೀರಿನ ಡ್ಯಾಮ್ ಹೆಂಗ್ ಮಾಡ್ತೀನಿ ನೀರ?
ಆಲ್ಮಟ್ಟಿ ಡ್ಯಾಮ್ ನೋಡಿಲ್ಲ ನಾ.
ಹಾ. ಇದು 100 ಪಟ್ಟಾಗತ್ತದ.
ಇದಕ್ಕಿಂತ.
ಹಾ.
ಸಮುದ್ರ ಎಲ್ಲ ನೋಡಿನ್ ಬಿಡು. ಬಾ ಮುಂದೆ ಬಿಡ ಹಗರ.
ಅಲ್ಲಿ ಒಂದ್ ಎರಡು ಗಾಡಿ ಅದಾವ ಇನ್ನು.
ಅದು ಮಂದಿನ ಇಲ್ಲಲ್ಲ ಇಲ್ಲಿ.
ಅಲ್ಲಿ ಅದಾರ ನಡಿ, ಗಾಡಿ ಅಲ್ಲಿ ತರ್ಬಾರ ನಡಿ.
ಅಲ್ಲದಾರನ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಹಸ್ಬೆಂಡ್ ಎಲ್ಲಿ ಕರ್ಕೊಂಡು ಬಂದಾರ ಅಂದ್ರೆ ರಕ್ಕಸ್ಕೊಪ್ಪ ಡ್ಯಾಮಿಗೆ ಕರ್ಕೊಂಡ್ ಬಂದಾರ.
ನೋಡಿಲೆ.
ಆಕಾಶ ಮತ್ತು ನೀರು ಭೂಮಿ ಎಲ್ಲ ಒಂದ ಅದ ರೀತಿ ಕಾಣಕತೈತಿ ನೋಡ್ರಿ. ಇಲ್ಲೇನು ಗಿಡ ಕಾಣಕಂತಲ್ಲ, ಸೊ ಅದಷ್ಟ ಗ್ಯಾಪ್ ಇರೋದು. ನೋಡಾಕ ಎಷ್ಟು ನೀರು ಕಾಣಕಂತಾವ ನೋಡಿ ಇಲ್ಲಿ.
ಐತಲ್ಲ.
ಏನ?
5 ಕಿಲೋಮೀಟರ್ ಹೋಗುತ್ತ ಡ್ಯಾಮ್ ಇದನ್ನ ಬ್ರಿಡ್ಜ್ ಕಟ್ಟ್ಯಾರ ನೀರ್ನ್ಯಾಗ.
ಹಾ.
ನೀ ಅಲ್ಲಿ ಒಬ್ಬಾಕಿ ಹೋಗಕ್ ಹೆದರ್ತೀನಿ.
ಅಯ್ಯೋ, ಇದ ನೋಡ ನಂಗೆ ಇದ್ರಕ್ಕೆ ಬಂತು.
ಅಲ್ಲ, ರೋಡ್ ಅದ, ಗಾಡಿ ಓಡಾಡ್ತಾವು.
ಹಾ.
ಗಾಡಿ ಹೋಗೋತ್ನಾಗ ಬ್ರಿಡ್ಜ್ ಐತಿಲ್ಲ, ಅದ್ರ ಬತ್ತಿ.
ಹಾ.
ಅಪ್ಪ ಅಲ್ಲಿ ಮುಂದೆ ಮುಂದೆ ಇಲ್ಲಿ ಏನು ನಮಗೆ ಏನು ಗೊತ್ತಿಲ್ಲ ಅಂದ್ರ, ಇಲ್ಲಿ ಏನು ಮಾಹಿತಿ ಇಲ್ಲ ಅಂದ್ರೆ ಹತ್ರ ಏನು ಹೋಗ್ಬಾರ್ದು.
ಪರಿಚಯ ರೀ. ಹ್ಮ್.
ಯಾಕಂದ್ರೆ ಮುಸುಳಿ ಪಸುಳಿ ಇದ್ರ.
ಹೌದು, ಗಬಗ್ನ ಹಿಡ್ಕೊಂಡ್ಬಿಡ್ತಾವು.
ಹ್ಮ್.
ಅದ ಫುಲ್ ಎತ್ತ ನೋಡ್ರಿ, ಅಲ್ಲಿ ಮಟ್ಟ ನೀರ ಕಾಣಕಂತೈತಿ.
ಇಲ್ಲ, ಇಲ್ಲಿ ಅಲ್ಲಿ ನೀರು ಕುಡಿಲಿಕ್ಕೆ ಕಿನಾಲ್ ಮಾಡಿದಾರ.
ಇನ್ನು
ಆ ಕಡೆ ನೀರು ಹೋಗ್ಬಿಡ್ತದ ಹೊರಗಡೆ. ಹೆಚ್ಚಿ ಇಲ್ಲಿ ಮಟ್ಟ ನಿಂದಿರ್ತ ನೀರದ.
ಸೊ ನೋಡ್ರಿ, ಹಸ್ಬೆಂಡು ನನ್ನ ಬರ್ಡೇಗೆ ಎಲ್ಲಿ ಕರ್ಕೊಂಡು ಬಂದಾರ ಅಂತೇಳಿ, ರಕ್ಕಸ್ಕೊಪ್ಪ ಡ್ಯಾಮಿಗೆ ಕರ್ಕೊಂಡು ಹೋಕ್ಕಿನ್ ಬಾ ಅಂತೇಳಿ ಕರ್ಕೊಂಡು ಬಂದಾರ. ಸೊ ಎಲ್ಲಿ ನೋಡಿದ್ರು ನೀರ ಕಾಣಕಂತೈತಿ, ಆದ್ರೆ ಅಷ್ಟಾಗೇನು ಜನ ಏನಿಲ್ಲ.
ಹಿಂಗೆಲ್ಲ.
ನೆಲ ಕಾಣತ್ತ. ಬಾ, ಮುಂದೆ ಹೋಗ್ಬಿಡವ. ನೋಡ್ರಿ, ಅಂಜಿಕ್ ಬರಂಗೈತಿ, ಅಷ್ಟು ನೀರು ಕಾಣಕತ್ತಾವ.
ಮುಸುವಿ ತಲೆ ಮ್ಯಾಗ ಹಿಂಗ ಇರ್ತಾವ, ಕಲ್ಲು ಇದ್ದಂಗ ಕಾಣ್ತಿರ್ತೈತಿ.
ಹೌದು. ಸೊ ಈಗ ಅಲ್ಲೊಬ್ರು ಇಲ್ಲೊಬ್ರು ಕಾಣಕಂತಾರ ನೋಡ್ರಿ, ಇಷ್ಟೊತ್ತನ ಇದ್ದಿದ್ದಿಲ್ಲ.
ಕ್ಲಿಯರ್ ಐತಲ್ಲ ಈಗ?
ಹ್ಞೂ, ಕ್ಲಿಯರ್ ಐತಿ ನಾವು.
ವಿಡಿಯೋ ಮಾಡಕತ್ತಿ?
ಹ್ಞೂ, ವಿಡಿಯೋ ಮಾಡಕಂತೀನಿ.
ನೋಡಿ, ಮೀನು ಹೆಂಗೆ ಹಾರಾಡಕತ್ತಾವ.
ಅವು ಮೀನು ಅದಾವಲ್ಲ.
ಮೀನು ಎಲ್ಲಿ ಅದಾವ ಮತ್ತೆ?
ಹ್ಞೂ. ಇಲ್ಲಿ ಜನ ಬರ್ತಾರಲ್ಲ, ಟೂರಿಸ್ಟ್. ಬೆಳಗಾವಿಗೆ ಬಂದು ಇಷ್ಟು ವರ್ಷ ಆಗಿಂದ ಇಲ್ಲಿ ಕರ್ಕೊಂಬಂದಾರ ನೋಡ್ರಿ. ಆದ್ರೆ ಇಲ್ಲಿ ಗಾರ್ಡನ್ ಗಿಡನ್ ಏನೋ ಆಗೈತಿ ಅಂದ್ರೆ ಮತ್ತೆ ಎಲ್ಲಿ ಕಾಣವಲ್ಲ ಗಾರ್ಡನ್.
ಹ್ಞೂ. ಇಲ್ಲಿಂದ ಫೋಟೋ ತೆಗಿ ಒಂದು.
ಫೋಟೋ ಇಲ್ಲಿ ಬರಲ್ಲ, ಯಾಕಂದ್ರೆ ಸೂರ್ಯ ಆ ಕಡೆ ಮುಳುಗಾಕಂತಾನಲ್ಲ, ಕ್ಲಿಯರಾಗಿ ಬರಲ್ಲ ಫೋಟೋ. ಈಗ ನೋಡಿ ಇಲ್ಲಿ, ನೋಡ್ತೀನ? ಈಗ ಬರ್ತದೆ, ಹಿಂಗೆ ಹಿಂಗೆ ಬರ್ತೈತೆ ನಾವು. ಈಗ ಇಲ್ಲಿ ಇಷ್ಟು ಕ್ಲಿಯರ್ ಐತಿ, ಯಾಕಂದ್ರೆ ಸೂರ್ಯ ಹಿಂಗೆ ಅದಾನಲ್ಲ. ಈಗ ನೋಡಿ ಇಲ್ಲಿ ಮಾತಾಡ್ರೆ ಹಿಂಗೆ ಕ್ಲಿಯರ್ ಹಿಂಗೆ ಬರ್ತೈತಿ. ಈಗ ನೋಡು ಎಷ್ಟು ಕ್ಲಿಯರ್ ಐತಿ.
ಹೌದು.
ಬಂದೆ. ಗಾರ್ಡನ್ ಏನು ಇಲ್ಲ ಇಲ್ಲಿ ಇಷ್ಟ. ಮನಿ ಐತಿ ಯವ್ವ, ಡ್ಯಾಮಿನ ತಾಕ. ಡ್ಯಾಮ್ ಏನು ತುಂಬ್ತಂದ್ರ ಮನೆ ಕೊಚ್ಕೊಂಡ ಹೋಗುತ್ತದ.
ನೀರು.
ಇದಕ್ಕೆ ಮ್ಯಾಗ ಬರಲ್ಲನ? ಇದಕ್ಕೆ ಮ್ಯಾಲ ಬರಲ್ಲ ನೀರು? ಇಷ್ಟ ಇದು. ಹಾಂ, ಮಸ್ತ್ ಪೋಸ್ ಕೊಡ್ರಿ ಮತ್ತೆ ಫೋಟೋ ತೆಗಿಬೇಕಂದ್ರೆ.
ಹೋಗಿ ನಿಂದ್ರ ಹೋಗಲ್ಲಿ. ಹಾಂ, ಹಾಂ, ಹಾಯ್, ಮಸ್ತ್ ವ್ಯೂ ಚಲೋ ಅದ ನೋಡಿ ಇಲ್ಲಿ.
ಮಸ್ತ್ ಐತಿ ಬರಕತ್ತದ ಬಿಡು.
ಹಾಂ.
ಕ್ಲಿಯರ್ ಐತಿ.
ಹ್ಞೂ ಹ್ಞೂ.
ಫೋಟೋ ತೆಗಿ ಮಸ್ತ್.
ಈ ಕಡೆ ನೋಡು.
ಒಂದೊಂದು ಟೈಮ್ ಒಂದೊಂದು ಥರ ಬರ್ತೈತಿ ಇದು ವಿಡಿಯೋ. ನೀನ ನೋಡಕತ್ತಿಲ್ಲ.
ಕ್ಯಾಮ್ರಾ,
ಅಲ್ಲ, ಬೆಳಗ್ಗೆಯಿಂದ ತೋರ್ಸಾಕತ್ತೀನಿ.
ಅದು ಕ್ಯಾಮ್ರಾ.
ಅಂದ್ರ ಏನಂತಾರ?
ಭಾಳ ಕಡಿತಾವ ಇವು.
ಇರ್ಬೋದು ನೋಡು, ಇರ್ಬಿಸಲ್ಲ. ಇದು ಬೆಳಗ್ಗೆನ ತೋರ್ಸಾಕತ್ತೀನಿ ನಿನಗೆ. ಅಂದ್ರೆ ಕ್ಲೈಮೇಟಿಗೆ ತಕ್ಕಂಗ ಚೇಂಜ್ ಆಕಿರ್ಬೇಕದು.
ಚೇಂಜ್ ಆಗುತ್ತೆ
ಈಗ ಒಂದಿನ, ಇನ್ನು ಪೂರ ಒಂದಿನ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಫೋನು, ನೋಡ್ಬೇಕು.
ನೋಡಿ ಈಗ, ಈಗ ಸೂರ್ಯನ ತೆಗಿಬೋದು.
ಹ್ಞೂ, ತೆಗಿಯೋಕ್ಕಾಗಲ್ಲ ಆಗ.
ಹ್ಞೂ, ಇಲ್ಲಿದೆ ನೋಡ, ಇಲ್ಲಿ ಇದು ಎಲ್ಲ ಇಷ್ಟು ನೀರು ಕೊಚ್ಕೊಂಡು, ಮಣ್ಣು ಕೊಚ್ಕೊಂಡು ಹೋಗೈತೆ ನೋಡುವಾಗ.
ಇಲ್ಲಿ ಮಟ್ಟ ಬಂದೈತೆ ಅಂತಿ?
ಹಾಂ, ಹೌದು.
ಸಮುದ್ರ ಹೆಂಗೆ ಉಕ್ಕಿ ಬರ್ತದೆ ಹಂಗೆ ಐತಿ.
ಇಷ್ಟು ಮಣ್ಣು ನೀರು ಇಷ್ಟು ಇಲ್ಲಿ ಮಟ್ಟ ನಿಂದಿರ್ತದೆ.
ಮತ್ ಬರಲ್ಲ ಇಷ್ಟ ನೀರು ಅಂತಂದು ಆಗಲ್ಲೇ ಕಂದಿಲ್ಲ.
ಹಾ ಹಾ ಇಲ್ಲಿ ಮಟ್ಟ ಬರ್ತದ ನೀರು. ಅಲ್ಲಿ ನೀ ಏನಂದಿ, ಆ ರೋಡಿಗೆ ಅಲ್ಲಿ ಬರ್ತಂದೆ, ಅಲ್ಲಿ ರೋಡ್ ಮಟ್ಟ.
ನನಗೆ ಅಂಕರ್ ಬಂದ್ ಕೂಡಲೇ ತೋರಿಸಿದೆ ನೀನು ಅಲ್ಲಿ ಅಲ್ಲಿ ಇಳುದಿಲ್ಲ. ನೋಡಿದ್ರು ಯಪ್ಪ ಎಷ್ಟು ನೀರು ಐತಿ ಅಂತ ಅಂಜಿಕೆನ ಬಂದು ನನಗೆ ನೋಡಿದ ಕೂಡಲೇ. ಈಗ ಒಂದು ಸ್ವಲ್ಪ ಭಯ ಕಡಿಮೆ ಆತು. ಸೊ ಹೆಂಗೈತೆ ನೋಡ್ರಿ ಫ್ರೆಂಡ್ಸ್, ಬೆಳಗಾವಿ ನಿಯರ್ ಯಾರಾದರೂ ಇದ್ರಿ ಅಂತಂದ್ರೆ ರಕ್ಕಸ್ಕೊಪ್ಪ ಡ್ಯಾಮ್ ನೋಡಿಲ್ಲ ಅಂತಂದ್ರೆ ನೋಡ್ರಿ. ರಕ್ಕಸ್ಕೊಪ್ಪ ಅಂದ್ಕೊಳ್ಳೆ ಏನು ನೆನಪಾಗತ್ತೆ ಹೇಳು?
ಏನು?
ಲಕ್ಕಸ್ಕೊಪ್ಪ.
ರಕ್ಕಸ್ಕೊಪ್ಪ, ಲಕ್ಕಸ್ಕೊಪ್ಪ.
ಎರಡು ರ ಮತ್ತು ಲ, ಈ ಎರಡ ಡಿಫ್ರೆನ್ಸ್. ಯಾವ್ದು ಲಕ್ಕಸ್ಕೊಪ್ಪ ಕರ್ಕೊಂಡೋಗಿ ನಡಿ, ಕರ್ಕೊಂಡು ಹೋಗಿ ನಡಿ ಅಂತ ಅನ್ನಕತ್ತಿ ನಾ ಮುಂಜಾನೆ.
ಹಾ, ಒಂದ ಅಕ್ಷರ ಡಿಫ್ರೆಂಟ್ ಅದು.
ಒಂದ್ ಅಕ್ಷರ ರ ಮತ್ತು ಲ.
ಇಲ್ಲಿ ನಿಂದ್ರು.
ಲಕ್ಕಸಕೊಪ್ಪ ಅಲ್ಲಿ ತಕ್ಕೊಂಡಿಲ್ಲ, ಏಸ್ ಬರ್ ತಕ್ಕೊಂಡು ಒಳಮಳ ಅದ ಫೋಟೋ ಅದ ನೀರು.
ಡ್ಯಾಮ್ ಇಲ್ಲಿ ಯಾಕೆ ಕಟ್ಟ್ಯಾರ?
ಯಾಕೆ ಕಟ್ರ ನಂಗೆ ಗೊತ್ತಿಲ್ಲವ.
ಅಲ್ಲಿ
ಅದು ಊರಿಗೆಲ್ಲ ನೀರ್ ಬೇಕಂತ ಹೇಳಿ, ಸುತ್ತಮುತ್ತ ಹಳ್ಳಿಗೆ.
ಹೌದು ಖರೆ, ಇಲ್ಲೇ ಯಾಕೆ ಕಟ್ಬೇಕು? ಬೇರೆ ಕಡೆ ಯಾಕೆ ಕಟ್ಬಾರ್ದು?
ಇಲ್ಲಿ ಜಾಸ್ತಿ ಜಾಗ ಐತಿ, ಸ್ಪೇಸ್ ಬೇಕಲ್ಲ ಡ್ಯಾಮಿಗೆ ಭಯಂಕರ. ಊರಿಂದ ಭಾಳ ದೂರ ಇರ್ಬೇಕು.
ಅಲ್ಲ, ಇಲ್ಲಿ ನೋಡಿಲ್ಲ, ಆ ಕಡೆನೂ ಗ್ರಿಪ್ ಐತಿ. ಅದಕ್ಕೆ ಏನು ಕಟ್ಟಡ ಮಾಡ್ಯಾರನ?
ಕಟ್ಟಡ ಇಲ್ಲ.
ಇಲ್ಲಿ ಏನಾರ ಮಾಡ್ಯಾರನ?
ಇಲ್ಲೇ ಮಾಡಿಲ್ಲ.
ಅಲ್ಲಿ ಅಷ್ಟ ಮಾಡ್ಯಾರ ಇಲ್ಲ?
ಅಲ್ಲಿ ಅಷ್ಟೇ ಮಾಡ್ರ, ನೀರ್ ಹೋಗಕ್ಕಂತ ಸ್ವಲ್ಪ ಬ್ರಿಡ್ಜ್ ಗತೆ ಮಾಡ್ಯಾರಲ್ಲ.
ಹಾ, ಅದಷ್ಟ ಅದಲ್ಲ, ಭಾಳ ಆದ್ರೆ 50 ಫೂಟು, ಭಾಳ 100 ಫೂಟ್ ಕಟ್ಟ್ಯಾರ ಅಲ್ಲಿ.
ಹ್ಮ್ ಹ್ಮ್
ಒಂದು 100 ಫೂಟ್ ಕಟ್ಟಿದ್ದಕ್ಕೆ ಇಷ್ಟು ನೀರು ನಿಂತತಿ.
ಹ್ಮ್ ಹ್ಮ್
ಇಂಥದ್ದು ಸಿಚುವೇಶನ್ ನೋಡಿ ಕಟ್ತಾರ. ಇಲ್ಲೇ ನೋಡ್ತಾರ, ಓ ಆಚೆ ಗೀಚೆಗೆ ಹಿಂಗೆ ಗುಡ್ಡದ, ಇಲ್ಲಿ ಇಷ್ಟು ಡ್ಯಾಮ್, ಇಲ್ಲೊಂದು ಇದು ಕಟ್ಟಡ ಕಟ್ಟಿಬಿಟ್ರ ಇಷ್ಟು ನೀರು ನಿಂದಿರ್ತಲ್ಲ, ಇಷ್ಟು ಊರು ಹಳ್ಳಿ ನೀರು ಕೊಡ್ಬೋದಲ್ಲ ನಾವು ಅಂತೇಳಿ ಡ್ಯಾಮ್
ಡ್ಯಾಮ್ ನೋಡಿದ್ದಿದ ಫಸ್ಟ್ ಟೈಮ್. ಡ್ಯಾಮ್ ನೋಡೇ ಇಲ್ಲ ನಾನು ಹೇಳ್ಬೇಕಂದ್ರ.
ಇಲ್ಲೊಂದು 100 ಫೂಟ್ ಕಟ್ಟ್ಯಾರ ನೋಡು. ಈ ನೀರು 100 ಫೂಟ್ ಕಟ್ಟಿದ್ದಕ್ಕೆ ಇಷ್ಟು ನೀರು ಇರ್ತತಿ.
ಸೊ ಈಗ ನೋಡ್ರಿ, ಡ್ಯಾಮ್ ನೋಡ್ಕೊಂಡು ಒಂದಷ್ಟು ಫೋಟೋಸ್ ತಗೊಂಡು ಈಗ ಹೊಂಟ್ವಿ ಮನೆ ಕಡೆ. ತಣ್ಣಗ ಥಂಡಿನ ಹಂಗ ಚಾಲೂ ಆತು ಈಗ. ನಾನು ನೋಡ್ರೆ ಏನೋ ಜಾಕೆಟು ಏನೋ ಸ್ವೆಟರ್ ಏನೋ ತಂದಿಲ್ಲ, ಹಂಗ ಮರ್ತು ಬಂದ್ಬಿಟ್ಟೆ. ಹಸ್ಬೆಂಡ್ ನೋಡ್ರಿ ಜಾಕೆಟ್ ಎಲ್ಲ ತೊಗೊಂಬಂದ್ರ ತಾತ ಹೋಗೋಣ, ಮತ್ತು ನನಗೊಂದು ಸ್ವಲ್ಪ ನೆನಪು ಮಾಡಿಲ್ಲ.
ನೀ ಗೊತ್ತಾಗ ನಾವು ಈ ರೂಢಿ ಇದು ಇಟ್ಕೊಂಡದ, ನೀನು ಗೊತ್ತಾಗ್ಬೇಕಿಲ್ಲ ನೀ.
ನಾನು ತರ್ತೀನಿ, ಇದ ಸಲ ಮರ್ತು ಬಂದೆ. ಇದು ಟ್ರ್ಯಾಕ್ಟರ್ ಏನು ಹೇಗೆ ಹೊಂಟೈತಿ? ಉಳ್ಳಾಗಡ್ಡಿನ?
ಉಳ್ಳಾಗಡ್ಡಿ ಇಲ್ಲ, ಉಳ್ಳಾಗಡ್ಡಿ ಹಾಕಲಿಲ್ಲ.
ಅದು ಉಳ್ಳಾಗಡ್ಡಿ, ಆಲೂಗಡ್ಡಿ.
ಅದು ಗದ್ರಿ.
ಹಾ? ಗೆಣಸರ, ಆಲೂರ, ಕ್ಯಾರೆಟರ. ಗೆಣಸ್ ಗೆಣಸ್ ಅದಾವ ಇಲ್ಲಿ. ಗೆಣಸ್ ಬೆಳಿತಾರನ?
ಹಾ.
ಹಾ ಹಾ
ಗೆಣಸು ಅಂದ್ರೆ ಇಲ್ಲೇ ಮಳಿ ಜಾಸ್ತಿ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಬೆಳಗಾವಿಗೆ ರೀಚ್ ಆದ್ವಿ. ಸೊ ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಬೆಳಗಾವಿ ಸಿಟಿ ಒಳಗೆ ಬಂದೇವಿ ಈಗ. ಈಗ ಎಲ್ಲಿ ಬಂದೀವಿ ಅಂತಂದ್ರೆ, ಲಾಸ್ಟ್ ಟೈಮ್ ಹಸ್ಬೆಂಡ್ ಹೋದ ವರ್ಷನ
ಹೋದ ವರ್ಷ.
ಒಂದೇ ಸಲ ಇಲ್ಲಿ ಬಂದಿದ್ವಿ. ಸೊ ಈ ವರ್ಷ ಅಂತಲ್ಲ, ಹೋದ ವರ್ಷ ಏನು ಗಣಪತಿ ಹಬ್ಬ ಹೋತಲ್ಲ, ಸೊ ಅವಾಗ ಇಲ್ಲಿ ವಡಾಪಾವ್ ತಿಂದಿದ್ವಿ, ಚೆನ್ನಾಗಿತ್ತು ಟೇಸ್ಟು. ಸೊ ಅಲ್ಲಿ ಇವಾಗ ಹಸ್ಬೆಂಡ್ ಕರ್ಕೊಂಡು ಬಂದಾರ. ಸೊ ಇಲ್ಲೇನು ತೋರ್ಸಕತ್ತೀನಿ ನೋಡ್ರಿ. ಸೊ ಇದ, ಸೊ ಬರ್ರಿ. ಸೊ ಎಸ್ ನೋಡ್ರಿ, ವಡಾಪಾವ್ ತೊಗೊಂಡೀವಿ. ಹಸ್ಬೆಂಡ್ ಒಂದು ಪ್ಲೇಟ್, ನನಗೊಂದು ಪ್ಲೇಟ.
ಎಸ್ ಫ್ರೆಂಡ್ಸ್, ಈಗ ನೋಡಿರಿ, ರಕ್ಕಸಕೊಪ್ಪ ಡ್ಯಾಮಿಗೆ ಹೋಗಿದ್ವಲ್ಲ, ಅಲ್ಲಿ ಒಂದಷ್ಟು ಫೋಟೋಸ್ನ ತೊಗೊಂಡಿವಿ. ಸೊ ಈಗ ಶೇರ್ ಮಾಡ್ಕೊಳಕಂತೀನಿ ನೋಡಿರಿ. ಫೋಟೋಸ್ ಅಂತೂ ಮಸ್ತಾಗಿ ಬಂದವ ಅಂತಂದು ಹೇಳ್ಬೋದು. ಐಫೋನ್ ಮೊಬೈಲ್ನಾಗ ತೆಗ್ದಿರೋ ರೀತಿ ಆ ಲೆವೆಲಿಗೆ ಬಂದವು. ನನಗಂತೂ ಪರ್ಸ್ನಲಿ ಭಾಳ ಲೈಕ್ ಆದವು. ಸೊ ನೀವು ನೋಡಿ ಹೇಳ್ರಿ ಫೋಟೋಸ್ ಹೆಂಗೆ ಬಂದವು ಅಂತಂದು. ಹಂಗೆ ನೋಡಕ್ಕೆ ಹೋದ್ರೆ ಐಫೋನಿಗೆ ಕಂಪೇರ್ ಮಾಡಿದ್ರೆ, ಸೊ ಅದಕ್ಕಿಂತ ಈ ಮೊಬೈಲ್ನ ಬೆಟರ್. ಸೊ ಇದ್ದ ಮೊಬೈಲ್ನಾಗನ ಫೋಟೋಸ್ ಮತ್ತು ಎಲ್ಲ ಫ್ಯೂಚರ್ಸ್ ಎಲ್ಲ ಚೆನ್ನಾಗದವು. ನಂಗಂತೂ ಇಷ್ಟ ಆಯಿತು, ತೊಗೊಂಡಿದ್ದಕ್ಕೂ ಸಾರ್ಥಕ ಅಂಥೇಳಿ ಅನ್ನಿಸ್ತು ನೋಡಿರಿ. ಬಟ್ ಏನಂದ್ರೆ, ಮೊಬೈಲ್ ಏನು ಚಾರ್ಜ್ ಮಾಡ್ತೀವಲ್ಲ, 10-15 ನಿಮಿಷದಲ್ಲಿ ಚಾರ್ಜ್ ಆಗಿಬಿಡ್ತೈತಿ. ಸೊ ಜಲ್ದಿ ಚಾರ್ಜ್ ಆಗುತ್ತೆ ಅಂತಂದ್ರೆ ಜಲ್ದಿನ ಚಾರ್ಜನ್ನು ಖಾಲಿ ಆಗ್ತೈತಿ. ಸೊ ಅದು ಒಂದೇ ಮೈನಸ್ ಪಾಯಿಂಟ್ ಅಂತ ಅಂದ್ರೆ ಪವರ್ ಬ್ಯಾಂಕ್ ತೊಗೋಬೇಕಾಗ್ತೈತಿ. ಎಲ್ಲೇ ಹೋದರೂ ಪವರ್ ಬ್ಯಾಂಕ್ ತೊಗೊಂಡು ಓಡಾಡಬೇಕಾಗ್ತೈತಿ. ಸೊ ಫೋಟೋಸ್ ಅಂತೂ ಮಸ್ತಾಗಿ ಬಂದವು. ಪ್ರೆಸೆಂಟ್ ಇವಾಗಂತೂ ಫೋಟೋಸ್, ವೀಡಿಯೋಸ್ ಅಂತೂ ಮಸ್ತಾಗಿ ಬರಕಂತವು. ಮೊಬೈಲ್ ಯೂಸ್ ಮಾಡ್ತಾ ಮಾಡ್ತಾ ಮುಂದೆ ಇನ್ನೂ ಹೆಂಗೆ ಬರ್ತವೇನೋ ಗೊತ್ತಿಲ್ಲ ಫೋಟೋಸು, ವೀಡಿಯೋಸು. ಸೊ ಇವಾಗಂತೂ ಚಲೋ ಬರಕಂತವು ನೋಡಿರಿ. ಸೊ ಆಬ್ವಿಯಸ್ಲಿ ಹೊಸ ಮೊಬೈಲ್ ತೊಗೊಂಡಾಗ ಸ್ಟಾರ್ಟಿಂಗು ಚಲೋನ ಬರ್ತಾವು. ಒಂದು ವರ್ಷ ಹಿಂಗೆ 2 ವರ್ಷ ಹೋಗ್ತಿದ್ದಂಗೆ ಮೊಬೈಲ್ ಡಲ್ ಆಗುತ್ತೆ. ಅವಾಗ ಫೋಟೋಸ್ ಎಲ್ಲ ಡಲ್ ಬರ್ತಾವೆ, ವೀಡಿಯೋಸು ಡಲ್ ಬರ್ತಾವೆ. ಇದು ಮುಂದೆ ಏನಾಗುತ್ತೇನೋ ಗೊತ್ತಿಲ್ಲ. ಬಟ್ ಇವಾಗಂತೂ ಈ ಹೊಸ ಮೊಬೈಲ್ ಹ್ಯಾಂಡಿ ಐತಿ, ಭಾಳ ಲೈಕ್ ಆಯಿತು ನನಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡಿರಿ. ಈ ವ್ಲಾಗ್ ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ. ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರೂ ಟಾಟಾ, ಬೈ ಬಾಯ್.